ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್. ತಮಗೆಲ್ಲ ಪರಿಚಯ ಇದೆ. ಈ ದಿನ ನಾವು ಇಲ್ಲಿ ಏನು ಮಾಡ್ತಿದ್ದೀವಿ ಅಂತಂದರೆ, ಹೆಲ್ಮೆಟ್ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆವು. ನಮ್ಮ ಜಿಲ್ಲಾ ಪೊಲೀಸ್, ಉತ್ತರ ಕನ್ನಡ ಜಿಲ್ಲಾ ಎಸ್ ಪಿ ಸಾಹೇಬರಾದಂಥ ದೀಪನ್ ಎಂ ಎನ್ ಸಾಹೇಬರು ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಈ ದಿನ ನಮ್ಮ ಭಟ್ಕಳದಲ್ಲಿ ಅಷ್ಟೇ ಅಲ್ಲ, ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಹೆಲ್ಮೆಟ್ನ ಜಾಗೃತಿಯನ್ನು ಜನರಿಗೆ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಜಿಲ್ಲೆ ಎಸ್ ಪಿ ಅವರಾದಂಥ ಎಂ ಎನ್ ದೀಪನ್ ಸಾಹೇಬರ ಆಯೋಜನೆ ಮಾಡಿದ್ದಾರೆ. ಅದರ ನಿಮಿತ್ತ ನಾವೆಲ್ಲ ಇಲ್ಲೆಲ್ಲ ಹಾಜರಿದ್ದೇವೆ. ಆ ಒಂದು ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಭಟ್ಕಳ ತಹಸೀಲ್ದಾರ್ ಸಾಹೇಬರಿಗೆ ನಾವು ತಾವು ಉದ್ಘಾಟನೆಗೆ ಆಗಮ್ ಆಗಮಿಸಬೇಕು ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕು ಸರ್ ಅಂತ ನಾವು ಕೇಳ್ಕೊಂಡೆವು. ಅವ್ರು ನಮ್ಮ ಕರೆಗೆ ಓಗೊಟ್ಟು ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನಮ್ಮ ಆ, ಪೊಲೀಸ್ ಠಾಣಾ ವತಿಯಿಂದ ಮತ್ತು ವೈಯಕ್ತಿಕವಾಗಿ ನಾನು ಸಾಹೇಬರಿಗೆ ಸ್ವಾಗತವನ್ನು ಕೋರ್ತೇನೆ. ಆಮೇಲೆ ತಾವು ಕೂಡ ಇಲ್ಲಿ ಹಾಜರಿದ್ದೀರಿ, ಭಟ್ಕಳದ ಸಮಸ್ತ ನಾಗರಿಕರು. ಅವ್ರಿಗೂ ಕೂಡ ನಾವು ನಮ್ಮ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ತಹಸೀಲ್ದಾರ್ ಸಾಹೇಬರು ಒಂದು ನಾಲ್ಕು ಮಾತು ಮಾತಾಡ್ಬೇಕಂತ ಕೇಳ್ತೀನಿ.
ಎಲ್- ಎಲ್ರಿಗೂ ನಮಸ್ಕಾರ. ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಜಾಗೃತಿ ಅಭಿಯಾನವನ್ನು ಏನು ಹಮ್ಮಿಕೊಳ್ತಾ ಇದ್ದಾರೆ. ಇದೊಂದು ತುಂಬ ಒಳ್ಳೆಯ ಕಾರ್ಯಕ್ರಮ. ಎಸ್ ಪಿ ಸರ್ ಅವರು ಇವತ್ತು ಜಿಲ್ಲೆಯಾದ್ಯಂತ ಇದನ್ನು ಹೆಲ್ಮೆಟ್ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ಅದರ ದಿಶೆಯಲ್ಲಿ ಗ್ರಾಮೀಣ ಠಾಣೆಯಿಂದ ಇಲ್ಲಿ ನಿಮ್ಮ ಏರಿಯಾದಿಂದ, ನಿಮ್ಮ ಸ್ಥಳದಿಂದ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಅಂತೇಳಿ ಇನ್ಸ್ಪೆಕ್ಟರ್ ಅವರು ನಿರ್ಧರಿಸಿ ನಮ್ಮನ್ನು ಕರೆಸಿದ್ದಾರೆ. ನಮಗೂ ಕೂಡ ಇದೊಂದು ಈ ಜಾಗೃತಿ ಅಭಿಯಾನದ ಭಾಗವಾಗಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಜೀವ ಅನ್ನೋದು ತುಂಬ ಅಮೂಲ್ಯವಾದದ್ದು. ತಾವೆಲ್ಲ ಇದು ಹೋರ್ಡಿಂಗ್ಸ್ ಏನಿದೆ ನೋಡ್ಬೋದು. ಸೊ ಯಾವ ಟೈಮಲ್ಲಿ ಏನಾಗ್ತದೆ ಅನ್ನೋದು ಗೊತ್ತಾಗೋದಿಲ್ಲ. ನೀವು ಹೆಲ್ಮೆಟ್ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ಏನು ಆಗೋದಿಲ್ಲ ಅಂತನಿಲ್ಲ, ಬಟ್ ಹೆಲ್ಮೆಟ್ ಹಾಕಿದಾಗ ಏನಾಗ್ತದೆ, ಚಾನ್ಸಸ್ ತುಂಬ ಕಡಿಮೆ ಆಗ್ತದೆ. ನೈಂಟಿ ಪರ್ಸೆಂಟ್ ತನಕ ನಾವು ಅವಾಯ್ಡ್ ಮಾಡ್ಬೋದು. ಸೊ ಯಾವುದೇ ಆಕ್ಸಿಡೆಂಟು ಯಾವಾಗ ಆಗುತ್ತೆ, ಹೆಂಗಾಗುತ್ತೆ ಅನ್ನೋದು ಯಾವುದು ಹೇಳಿ ಬರೋದಿಲ್ಲ. ಸೊ ಹಂಗಾಗಿ ತಾವೆಲ್ಲರೂ ಹೆಲ್ಮೆಟ್ ಧರಿಸ್ಬೇಕು. ಎಲ್ಲೇ ಹೋಗಲಿ, ಇಲ್ಲಿಂದ ನೀವು ಎಲ್ಲೋ ಕ್ರಾಸ್ವರೆಗೂ ಹೋಗ್ತಾ ಇದ್ದೀರಿ, ಸೊ ನಾನು ಇಲ್ಲೇ ಹೋಗ್ತಾ ಇದ್ದೀನಿ, ಅಲ್ಲೇ ಹೋಗ್ತಾ ಇದ್ದೀನಿ, ಸೊ ಎಲ್ಲೇ ಹೋಗಲಿ ಹೆಲ್ಮೆಟ್ ಹಾಕೋದ್ರಿಂದಾಗಿ ಏನಾಗ್ತದೆ, ಒಂದು ಕಣ್ಣಿಗೂ ನಮಗೆ ಸುರಕ್ಷೆ ಸಿಗ್ತದೆ, ತಲೆಗೆ ಸುರಕ್ಷೆ ಸಿಗ್ತದೆ. ಸೊ ಯಾವುದು ಅವಘಡಗಳು ಆಗದೆ ಇರುವಂಗೆ ನಾವು ನೋಡ್ಕೊಳಕ್ಕೆ ಸಾಧ್ಯ ಆಗ್ತದೆ. ಸೊ ಹಂಗಾಗಿ ತಾವೆಲ್ಲರೂ ಹೆಲ್ಮೆಟ್ ಜೊತೆಗೆ ಏನು ಸಂಚಾರಿ ನಿಯಮಗಳಿರ್ತವೆ, ಎಲ್ಲಿ ಟ್ರಾಫಿಕ್ ಸಿಗ್ನಲ್ಗಳಿರ್ತವೆ, ಆ ಸಿಗ್ನಲ್ಗಳಿಗೆ ಸ್ಪಂದಿಸಬೇಕು. ಇದನ್ನೆಲ್ಲ ನಾವು ಪ್ರೈಮರಿ ಸ್ಕೂಲಲ್ಲೇ ಕಲ್ತಿದ್ದೀವಿ. ಎಡಗಡೆ ನಾವು ಗ- ವ್ಯಾ- ವಾಹನಗಳನ್ನು ಚಲಾಯಿಸಬೇಕು ಅನ್ನೋದು, ಆಮೇಲೆ ಕೆಂಪು, ಹಳದಿ, ಹಸಿರು ಈ ಬಣ್ಣದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಟ್ರಾಫಿಕ್ ಸಿಗ್ನಲ್ಗಳು ಏನು ಹೇಳ್ತದೆ ಅನ್ನೋದು. ಸೊ ಅದನ್ನೆಲ್ಲ ನಾವು ಪಾಲಿಸ್ಕೊಂಡು ಸಂಚಾರಿ ನಿಯಮವನ್ನು ಪಾಲಿಸೋದ್ರಿಂದಾಗಿ ತುಂಬ ಅವಘಡ ಅವಘಡಗಳನ್ನು ನಾವು ಅವಾಯ್ಡ್ ಮಾಡ್ಬೋದು, ತಪ್ಪಿಸ್ಕೋಬಹುದು. ಅದರಿಂದಾಗಿ ನಾವು ಈ ಸಮಾಜಕ್ಕೆ ಒಂದು ಇಂಡೈರೆಕ್ಟ್ಲಿ ಕೊಡುಗೆ ಕೊಟ್ಟಂಗೆ ಆಗ್ತದೆ. ಸೊ ನಾವೆಲ್ಲ ಒಂದು ಒಳ್ಳೆ ನಾಗರಿಕರಾಗಿ ನಡ್ಕೊಂಡಾಗ್ತದೆ. ಸೊ ಆ ಕಾರಣದಿಂದಾಗಿ ಗ್ರಾಮೀಣ ಠಾಣೆ ಪೊಲೀಸರು ಪೊಲೀಸರು ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ತಮಗೆಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you sir. ನಮ್ಮ ಕಾರ್ಯಕ್ರಮ ಉದ್ದ- ಉದ್ದೇಶಿಸಿ ಮಾತನಾಡೋದಕ್ಕೆ ತಮಗೆ ಧನ್ಯವಾದಗಳು. ನಾನೊಂದೆರಡು ಮಾತು ಹೇಳ್ತೇನೆ ಕಾರ್ಯಕ್ರಮನ ಉದ್ದೇಶಿಸಿ. ತಮಗೆಲ್ಲ ಗೊತ್ತಿದೆ, ಸಾಹೇಬರು ಹೇಳಿದಾಗೆ ಜೀವ ಅಮೂಲ್ಯವಾದದ್ದು ಅಮೂಲ್ಯವಾದದ್ದು. ನಮಗೆ ಹೆಂಡತಿ, ಮಕ್ಕಳು, ಸ್ನೇಹಿತರು, ಬಂಧು ಬಳಗ ಎಲ್ಲ ಇದೆ. ನಾವು ಮನೆಯಿಂದ ಹೋಗ್ಬೇಕಾದ್ರೆ ಹೇಳೋಗಿರ್ತೀವಿ ವಾಪಸ್ ಬರ್ತೇವೆ ಅಂತ. ಸೊ ವಾಪಸ್ ಬರಬೇಕು, ನೀವು ಬೈಕಲ್ಲಿ ಯೂಸ್ ಮಾಡ್ತೀರಿ ಅಂತಂದರೆ ನೀವು ಏನು ರೋಡ್ ಸೇಫ್ಟಿ ಮೆಜರ್ಸ್ ಇದೆ ಆ ಥರದ್ದೆಲ್ಲ ನೀವು ಕ್ರಮ ತಗೋಬೇಕು ಒಂದು. ಇನ್ನೊಂದು, ನಾನು ನಿಮಗೆ ರೋಡ್ ಆಕ್ಸಿಡೆಂಟ್ ಬಗ್ಗೆ ಅಂಕಿಅಂಶದ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟು ನಿಮ್ಗೆ ಅರ್ಥ ಆಗುತ್ತೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ರಸ್ತೆ ಅಪಘಾತಗಳು ಯಾವ ದೇಶದಲ್ಲಿ ಆಗ್ತವೆ? ಭಾರತ ದೇಶದಲ್ಲಿ ಆಗ್ತವೆ. ರಸ್ತೆ ಅಪಘಾತದಲ್ಲಿ ಅತಿ ಹೆಚ್ಚು ಸಾಯುವಂಥವರ ಸಂಖ್ಯೆದಲ್ಲಿ ಸಂಖ್ಯೆಯಲ್ಲಿ ನಾವು ಮುಂದಿದ್ದೇವೆ ಪ್ರಪಂಚದಲ್ಲಿ, ಮತ್ತು ರಸ್ತೆ ಅಪಘಾತದಲ್ಲಿ ಕೂಡ ನಾವು ಮುಂದಿದ್ದೇವೆ. ಡಬ್ಲ್ಯೂ ಎಚ್ ಒ ರಿಪೋರ್ಟ್ ಹೇಳುತ್ತೆ ಹಾಗಂತ. ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಐದು ಲಕ್ಷ ಆಕ್ಸಿಡೆಂಟ್ ಆಗ್ತವೆ. ಎಷ್ಟು? ಐದು ಲಕ್ಷ ಆಕ್ಸಿಡೆಂಟ್ ಆಗ್ತವೆ. ಕನಿಷ್ಠ ಒಂದು ಲಕ್ಷ ಎಂಬತ್ತು ಸಾವಿರ ಜನ ಸತ್ತೋಗ್ತಾರೆ, ಹದಿನೈದು ಲಕ್ಷ ಜನ ಇಂಜುರಿ ಆಗ್ತಾರೆ. ಸೊ ಒಂದು ಲಕ್ಷ ಎಂಬತ್ತು ಸಾವಿರ ಜನ ಅದರಲ್ಲಿ ಭಟ್ಕಳದವರು ಇದ್ದಾರೆ, ಉತ್ತರ ಕನ್ನಡದವರು ಇದ್ದಾರೆ, ಬೆಂಗಳೂರವ್ರು ಇರ್ಬೋದು, ಒಟ್ಟು ನಮ್ಮ ದೇಶದಲ್ಲಿರೋದು. ಪ್ರತಿ ವರ್ಷ ಒಂದು ಲಕ್ಷ ಎಂಬತ್ತು ಸಾವಿರ ಅಲ್ಲ, ಅದಕ್ಕಿಂತ ಹಿಂದಿನ ವರ್ಷ ಒಂದು ಲಕ್ಷ ಅರವತ್ತು ಸಾವಿರ, ಅಂದ್ರೆ ಪ್ರತಿ ವರ್ಷ ಅದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಅದಕ್ಕೆ ನೀವು ಏನ್ ಮಾಡಬೇಕು? ಸೇಫ್ಟಿ ಮೆಜರ್ಸ್ ಅನ್ನ ಫಾಲೋ ಮಾಡಬೇಕು, ಸರಿನಾ? ಆಮೇಲೆ ನೋಡಿ, ನಿಮ್ಮ ಹತ್ರ ಒಂದು ಮೊಬೈಲ್ ಇದೆ, ಕರೆಕ್ಟ್ ಅಲ್ವಾ? ಮೊಬೈಲ್ ಇದೆ ತಾನೆ? ಮೊಬೈಲ್ ಇದೆಯಲ್ವಾ? ಮೊಬೈಲ್ ಇದೆ, ಹತ್ರ ಬರು. ಮೊಬೈಲ್ ಇದೆ. ಮೊಬೈಲ್ಗೆ ನಾವೇನ್ ಮಾಡ್ತೇವೆ? ಮೊಬೈಲ್ಗೆ ಐಫೋನ್ ತಗೊಂಡ್ರೆ ಎಷ್ಟು ರೇಟ್ ಐಫೋನ್ದು? ಐಫೋನ್ ರೇಟು ಒಂದು ಲಕ್ಷ ಇದೆ. ಅದಕ್ಕೆ ನಾವು ಎಷ್ಟು ಕೊಡ್ತೀವಿ, ಖರ್ಚು ಮಾಡ್ತೀವಿ ಐಫೋನ್ ಇದಕ್ಕೆ? ಪೌಚ್ಗೆ, ಐಫೋನ್ ಪೌಚ್ಗೆ ಕನಿಷ್ಠ ನಾಲ್ಕರಿಂದ ಐದು ಸಾವಿರ ಇದೆ. ಹಾಕ್ಸ್ಕೊತೇವೆ ಇಲ್ವಾ? ಒಂದು ಲಕ್ಷ ಕೊಟ್ಟು ಮೊಬೈಲ್ ತಗೋತೀವಿ, ಜೀವ ಇಲ್ಲದೆ ಇರ್ತಕ್ಕಂಥ ಮೊಬೈಲ್ಗೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಏನು ಮಾಡ್ತೀವಿ? ಕವರ್ ಹಾಕಿಸ್ತೀವಿ, ಹೌದಲ್ವಾ? ಇಲ್ಲೂ ಕೂಡ ಹಾಗೆ ಮೂರು ಲಕ್ಷ ಕೊಟ್ಟು ಜೀವ ಇಲ್ಲದೆ ಇರೋ ಬೈಕ್ ತಗೋತೀವಿ, ಜೀವ ಇರ್ತಕ್ಕಂಥ ಮನುಷ್ಯನ ತಲೆಗೆ ಎಷ್ಟು ರೂಪಾಯಿ ಹೆಲ್ಮೆಟ್ ತಗೋತೀವಿ? ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ. ಅರ್ಧ ತಲೆ ಕವರ್ ಮಾಡಿ ಬುಟ್ಟಿ ಥರ ಇಟ್ಕೊಂಡು, ಅಡಿಕೆ ಬುಟ್ಟಿ ಇಟ್ಕೊಂಡು ಹೋಗ್ತಾ ಇರ್ತೀರಿ, ಕರೆಕ್ಟ್ ಅಲ್ವಾ? ಸೊ ನೀವು ಅರ್ಥ ಮಾಡ್ಕೋಬೇಕು, ಮೊಬೈಲ್ಗೆ ಮೊಬೈಲಿಗೆ ಜಾಸ್ತಿ ಬೆಲೆ ಇದೆ, ನಿಮಗೆ ಜಾಸ್ತಿ ಬೆಲೆ ಇದೆ, ನಮಗೆ ಜಾಸ್ತಿ. ಸೊ ದಯವಿಟ್ಟು ನೀವೇನು ಮಾಡಬೇಕು, ಮೊಬೈಲ್ಗೆ ಹಾಕೋ ದುಡ್ಡನ್ನ ಏನ್ ಮಾಡ್ಬೇಕು? ಒಂದೇ ಸಾವಿರ ಎರಡ್ ಸಾವಿರ ಕೊಟ್ಟರೆ ನಿಮ್ಗೆ ಒಳ್ಳೆ ಹೆಲ್ಮೆಟ್ ಬರುತ್ತೆ. ಹೆಲ್ಮೆಟ್ ಅನ್ನ ಹಾಕಿ, ಹೆಲ್ಮೆಟ್ನ ಒಳ್ಳೆ ಹೆಲ್ಮೆಟ್ ಇಟ್ಕೊಳ್ಳಿ. ಆಮೇಲೆ ಹೆಲ್ಮೆಟ್ ಹೇಗಿರ್ಬೇಕು? ಹೆಲ್ಮೆಟ್ I S I ಮುದ್ರೆ ಹೊಂದಿರಬೇಕು. ಕನಿಷ್ಠ ಮ- ಇಪ್ಪತ್ತೈದು ಸೆಂಟಿಮೀಟರ್ ತಿಕ್ ಎಂ ಎಂ ತಿಕ್ಕಿರ್ಬೇಕಂತ ಹೇಳ್ತಾರೆ. ಒಂದೂವರೆ ಕೆಜಿ ಅಷ್ಟು ಭಾರ ಇರ್ಬೇಕಂತೆ. ನಿಮ್ಮ ಹೆಲ್ಮೆಟ್ ಎಷ್ಟಿದಾವೆ? ಹೌದಲ್ವಾ? ಸೊ ನೀವು ಆ ತರ ಹೆಲ್ಮೆಟ್ ಅನ್ನ ಯೂಸ್ ಮಾಡಬೇಕು. ಆಮೇಲೆ ನಾಲ್ಕು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನ ಮಕ್ಕಳನ್ನ ನೀವು ಯಾರನ್ನೇ ಯಾವುದೇ ವ್ಯಕ್ತಿ ಕರ್ಕೊಂಡು ಹೊಂಟ್ರೆ ಏನ್ ಮಾಡ್ಬೇಕು? ಹೆಲ್ಮೆಟ್ ಅನ್ನ ಹಾಕ್ಬೇಕು, ಸರಿನಾ? ಹೆಲ್ಮೆಟ್ ಅನ್ನ ನಾಲ್ಕು ವರ್ಷಕ್ಕಿಂತ ಹೆಚ್ಚಿಗೆ ವಯಸ್ಸು ಮೇಲ್ಪಟ್ಟ ವ್ಯಕ್ತಿಗಳನ್ನ ನೀವು ಕರ್ಕೊಂಡು ಹೊಂಟ್ರೆ ಹೆಲ್ಮೆಟ್ ಅನ್ನ ನೀವು ಅಲ್ಲಿ ಹಾಕ್ಬೇಕು. ಮತ್ತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ವರ್ಷ ನಲವತ್ತು ಸಾವಿರ ಆಕ್ಸಿಡೆಂಟ್ ಆಗ್ತವೆ. ಎಷ್ಟು? ನಲವತ್ತು ಸಾವಿರ. ಹನ್ನೊಂದು ಸಾವಿರ ಜನ ಸಾಯ್ತಾರೆ. ನೋಡಿ, ನಮ್ಮ ದೇಶದಲ್ಲಿ ಎಷ್ಟು ಜನ ಸಾಯ್ತಾರೆ? ಒಂದು ಲಕ್ಷ ಎಂಬತ್ತು ಸಾವಿರ ಜನ ಸಾಯ್ತಾರೆ. ಕರ್ನಾಟಕದಲ್ಲಿ ಹನ್ನೊಂದು ಸಾವಿರ ಜನ ಸಾಯ್ತಾರೆ. ಭಟ್ಕಳದಲ್ಲಿ ಪ್ರತಿ ವರ್ಷ ಎಂಟು ಜನ ಸಾಯ್ತಾರೆ. ಎಷ್ಟು? ನಾನು ಉತ್ತರ ಕನ್ನಡದ ಬೇಡ, ಭಟ್ಕಳದಲ್ಲಿ ಪ್ರತಿ ವರ್ಷ ಎಂಟು ಜನ ಸತ್ತೇ ಇದ್ದಾರೆ. ನಾನು ನೋಡಿದೆ, ಇವಾಗ ಕೂತ್ಕೊಂಡು ರಿಪೋರ್ಟ್ ನೋಡ್ತಾ ಇದ್ದೆ, ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಎಷ್ಟು ಜನ ಸತ್ತಾರಂತ. ಪ್ರತಿ ವರ್ಷ ಎಂಟು, ಒಂಬತ್ತು, ಎಂಟು ಹೀಗೆ ಸತ್ತಿದ್ದಾರೆ. ಅಂದ್ರೆ ಅವ್ರು ಪ್ರತಿ ವರ್ಷ ಸಾಯಬೇಕು. ಅವ್ರು ಯಾಕೆ ಸಾಯ್ತಾರೋ? ಹೆಲ್ಮೆಟ್ ಇಲ್ಲ ಅವ್ರಿಗೆ. ಆಮೇಲೆ ಇನ್ನೊಂದು ವಿಚಾರ ಗೊತ್ತಿರಲಿ ನಿಮ್ಗೆ, ಅತಿ ಹೆಚ್ಚು ರೋಡ್ ಆಕ್ಸಿಡೆಂಟ್ ಅಲ್ಲಿ ಏನಿದಾವಲ್ಲ, ಫಾರ್ಟಿ ಫೈವ್ ಪರ್ಸೆಂಟ್, ನೂರು ಪರ್ಸೆಂಟ್ ಇದ್ರೆ ನಲವತ್ತೈದು ಪರ್ಸೆಂಟ್ ಜನ ಬೈಕಲ್ಲೇ ಸಾಯ್ತಾರೆ. ಅರ್ಥ ಆಯ್ತಾ? Forty five percent of the total accident ಬೈಕಿಂದ ಉಂಟಾಗುತ್ತೆ. ಆಮೇಲೆ ಒಂದು ಲಕ್ಷ ಎಂಬತ್ತು ಸಾವಿರ ಜನ ಇದಾರಲ್ವಾ ಸತ್ತೋಗೋದು ರೋಡ್ ಆಕ್ಸಿಡೆಂಟ್ ಅಲ್ಲಿ ಸಾವಿರ ಜ- ಸಂಖ್ಯೆ ಎಷ್ಟು? ಒಂದು ಲಕ್ಷ ಎಂಬತ್ತು ಸಾವಿರ. ಅದರಲ್ಲಿ ಎಂಬತ್ತು ಸಾವಿರ ಬರೀ ಬೈಕ್ ಆಕ್ಸಿಡೆಂಟ್ ಅಲ್ಲೇ ಸಾಯ್ತಾರೆ, ಸರಿನಾ? ಸೊ ದಯವಿಟ್ಟು ಅದಕ್ಕೆ ನೀವೆಲ್ಲ ಏನ್ ಮಾಡ್ಬೇಕು? ಒಳ್ಳೆಯ ರೀತಿ ಹೆಲ್ಮೆಟ್ ಅನ್ನ ಧರಿಸ್ತೀರಿ ಅಂತ ನಾವು ಭಾವಿಸ್ಕೋತೀವಿ, ಆಯ್ತಾ? ಇದು ಬರೀ ಇವತ್ತಿನ ಫೋಟೋಗೆ ಸೀಮಿತ ಆಗ್ಬಾರ್ದು. ಆಮೇಲೆ ಇದೇನು ಇದ್ರ ಉದ್ದೇಶ, ನೀವೆಲ್ಲ ಹೆಲ್ಮೆಟ್ ಹಾಕ್ತೀರಿ ಅಂತ ಭಾವಿಸ್ಕೋತೇನೆ, ಸರಿನಾ? ಒಂದು ಇನ್ನೊಂದು ಪಾಯಿಂಟ್ ಇದೆ. ಈಗ ನಾವು ನಾಳೆಯಿಂದ ಹೆಲ್ಮೆಟ್ ಹಾಕಕ್ ಹೋದ್ರೆ ನೀವೇನ್ ಮಾಡ್ತೀರಿ? ಏನಂತ ಕೇಳ್ತೀರಿ ಪ್ರಶ್ನೆ? ಹೆಲ್ಮೆಟ್ ಯಾವಾಗ ಬಂತು ಅನ್ನೋರ್ ತರ ಪ್ರಶ್ನೆ ಮಾಡ್ತೀರಿ. ಸರ್, ಏನ್ ಸರ್ ನೀವು ಕಾರ್ಯಕ್ರಮ ಮಾಡಿಲ್ಲ, ಏನ್ ಮಾಡಿಲ್ಲ, ಹಾಗೆ ಹೀಗೆ ಅಂತ ನಿಮ್ಮೊಂದಷ್ಟು ಪ್ರಶ್ನೆಗಳು, ಹೌದಿಲ್ಲ? ಭಾರತೀಯ ಮೋಟಾರ್ ವಾಹನ ಕಾಯ್ದೆ ಜಾರಿಗೆ ಬಂದಿದ್ದು ಹತ್ತೊಂಬತ್ ನೂರ ಹದಿನಾಲ್ಕರಲ್ಲಿ. ಒಂದು ನೂರು ವರ್ಷ ಕಳೆದೋಗಿದೆ. ನಾವು ಎಷ್ಟು? ಒಂದು ನೂರು ವರ್ಷ ಕಳೆದೋಗಿದೆವು. ಇನ್ನೂ ನಾವು ಹೆಲ್ಮೆಟ್ ಜಾಗೃತಿನ ಮೂಡಿಸ್ತಿದೀವಿ. ಕಾನೂನು ಬಂದು ಎಷ್ಟು ವರ್ಷ ಆಯ್ತು? ನೂರು ವರ್ಷ ಕಳೆದೋಗಿದೆ. ಬಟ್ ನಾವು ಇನ್ನೂ ಎಲ್ಲಿದ್ದೇವು? ಕಾನೂನನ್ನ ನಾವು ಅವೇರ್ನೆಸ್ಸೇ ಮಾಡ್ತಿದ್ದೇವೆ, ಜಾಗೃತಿನೇ ಮಾಡಿಸ್ತಿದ್ದೇವೆ. ದಯವಿಟ್ಟು ನೀವೆಲ್ಲ ಅದಕ್ಕೆ ಅವಕಾಶ ಕೊಡದೆ ದಯವಿಟ್ಟು ಒಂದು ಹೆಲ್ಮೆಟ್ ಅನ್ನು ಹಾಕ್ತೀರಂತ ಭಾವಿಸ್ತಾ, ತಮಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಇಲ್ಲಿ ನಾವು ಸೇರ್ಕೊಂಡಿದ್ರೆ ಇಷ್ಟು ಸಂಖ್ಯೆಯಲ್ಲಿ ನಾವು ನಮ್ಮ ಪೊಲೀಸ್ ಸ್ಟೇಷನ್ ವತಿಯಿಂದ ಧನ್ಯವಾದಗಳನ್ನ ಹೇಳ್ತೇವೆ. Thank you sir. Flag off ಮಾಡ್ತೀರಾ ಸರ್? ಮಾತಾಡ್ತೀರಾ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಬೇಡ.